ವಿಸಿಟ್ ಕರೋ. ಅಂಚನೆ ಪಿಕ್ಚರ್ ಆವ್.
ಬೊಕ ಎಂಚ ಮಾರ್ರೆ?
ನಾಟಕ ನಾಟಕ.
Hi, the movie was very nice. Uh, the Ayush acted very well and Shankar also. It was very good movie.
S, ನಮ್ಮ ತುಳುನಾಡಿನ ಮಕ್ಕಳೆಲ್ಲ ಸೇರಿ ಒಂದು ಕನ್ನಡ ಸಿನಿಮಾ, ಅತ್ಯುತ್ತಮವಾದ ಕನ್ನಡ ಸಿನಿಮಾ ಮಾಡಿದ್ದಾರೆ.
ಸ್ವಾಗ್ ಕರೋ ಸ್ವಾಗ್ ಪರ್ದೇಸಿ.
ಸಬ್ಸ್ಕ್ರೈಬ್ ಕರೋ.
ಗಾಯ್ಸ್, ಇವತ್ತು ನಾವು ಹೊರಟಿದ್ದೇವೆ ಎಸ್ ಗೈಸ್, ನಾವು ಇವತ್ತು ಹೊರಟಿದ್ದೇವೆ ಮಂಗಳೂರು.
ಮ್ಯಾಂಗ್ಳೂರ್.
ಆ, ಏಕ- ನಮ್ಗೆ ಈಗ ಒಂದು ಇನ್ವಿಟೇಷನ್ ಬಂದಿದೆ, ಪ್ರತ್ಯರ್ಥ ಮೂವಿದು
Premiere show.
Premiere show. So ನಾನು ತುಂಬಾನೇ ಎಕ್ಸೈಟ್ ಆಗಿದ್ದೇನೆ. ಈಗ ಫಸ್ಟ್ ಟೈಮ್ ನಾವೊಂದು ಪ್ರೀಮಿಯರ್ ಶೋಗೆ ಹೋಗ್ತಾ ಇದ್ದೇವೆ. ನಿಮ್ಗೆ ಹೇಗೆ ಅನಿಸ್ತಾ ಇದೆ ಈಗ?
ನಮಗೆ ಅಲ್ಲಿ ಈಗ ಅದು- ಅದು ಬೇರೆ ಬೇರೆ ಇದು ಆಕ್ಟರ್ಸ್ ಅನ್ನು ನೋಡುವ ಅವಕಾಶಗಳು ಸಿಗ್ತವೆ ಈಗ.
ಎಸ್.
ಆಕ್ಟ್ರೆಸ್ ಮಾತ್ರ, ಆಕ್ಟರ್ ಇದಿಲ್ಲ.
ಆಕ್ಟರ್ ಆಕ್ಟರ್ ಸಮೇತ, ಹೌದು.
ಅ- ಅಲ್ಲ, ಆಕ್ಟ್ರೆಸ್.
ಮಮ್ಮೆ ಲಡ್ಡು ಪೂಟ.
ಬಲೆ ಬಲೆ.
ಚೆನ್ನ ಚೆನ್ನ ಚೆನ್ನ, ಹೋಗುವ ಹೋಗುವ. ಮತ್ತೆ ಈಗ ನಮ್ದು ಸಿರಾಜ್ ಹೇಗೆ ಅನಿಸ್ತಾ ಇದೆ ಈಗ?
ನನ್ಗೆ ಅಂದ್ರೆ ನಮ್ದು ಇದು ಫಸ್ಟ್ ಎಕ್ಸ್ಪೀರಿಯನ್ಸ್ ಅಲ್ಲ. ಅದನ್ನು ನಾವು ಮೆಸೂಸ್ ಮಾಡಿ ನೋಡುವ ಹೇಗೆ ಆಗ್ತದೆ ಅಂತ.
Yes, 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 yes. ನೋಡುವ ನೋಡುವ. ಯಾಕಂದ್ರೆ ನಮ್ ನಮ್ದು ಆಕ್ಚುಲಿ ಇದು ಫಸ್ಟ್ ಎಕ್ಸ್ಪೀರಿಯನ್ಸ್. ಒಂದು ಕರೆದಿದ್ದಾರೆ, ಖುಷಿ ಆಗ್ತದೆ ಮಾತ್ರ ತುಂಬಾ.
ತುಂಬಾ ತುಂಬಾ. ಒಂದೇನ್ ಗೊತ್ತಾ, ಹೋಗೋಕ್ಕಿಂತ ಸಹ ಒಂದು ಇನ್ವೈಟ್ ಮಾಡಿದ್ರು ಅದು ತುಂಬಾ ನಮ್ಗೆ
ಹಾ, invitation, ಹೌದು. ಬೆಸ್ಟ್ ಮೂಮೆಂಟ್.
Moment.
ನಮ್ಗೆ ಬೆಸ್ಟ್ ಮೂಮೆಂಟ್. ಯಾಕಂದ್ರೆ ನಮ್ಗೆ ನಮ್ಗೆ ಇದು ಸಣ್ಣ ಸಣ್ಣದು ಸಹ ದೊಡ್ಡ ದೊಡ್ಡ ಖುಷಿ ಕೊಡ್ತದೆ.
Correct. ಖುಷಿ ಕೊಡ್ತದೆ.
ಆ, ಸ- ವಿಷಯ ಸಣ್ಣದಾದ್ರೂ ಸಹ ಖುಷಿ ದೊಡ್ಡದು.
ಹೌದು.
Correct.
ಎಂತ ಹೇಳ್ತಿ?
ಅದೌದು.
ಮ- ಮತ್ತೆ ನಮ್ಮ ಒಟ್ಟಿಗೆ ಈಗ ವಿವೇಕ್ ಪಯ್ಯ ಇರುವುದೇ ನಮ್ಗೆ ದೊಡ್ಡ ಖುಷಿ.
ದೊಡ್ಡ ಖುಷಿ. ಆ ಖುಷಿ ಡಬಲ್.
ಖುಷಿ ಇಷ್ಟಿದ್ದದ್ದು ಇಷ್ಟ ಆಯ್ತು.
ಡಬಲ್. ಇಷ್ಟ ಆಯ್ತು.
ಈ ತಿತ್ತಿನ ಈ
ಈ ಈ- ಈ ತಡ ಒಂದಿನ ಈ ತಡ.
ಈ- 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 ಈ ತಡ ಎಂಚ ವಿವೇಕ್ ಪಯ್ಯ.
ಈ ತಡ ಒಂದಿನ ಈ ತಡ.
ಹಾ, ಕರೆಕ್ಟ್, ಗೊತ್ತಾಣತ ಗೈಸ್.
ಈ ತಡ ಒಂದಿನ ಈ ತಡ.
ಈ ತಾಂಡ. ಸೊ ಇತ್ತೆ ಪಿದಡ್ಕ ಈ ತಡ್ದು ಈತ ಪೋಯ್ತು, ಇತ್ತೆ ಹೆಂಗ್ ಈತ ಬೈದ ಈತ ಪೋಯ್ತು.
ಈತ ಪೋಯ್ತು.
ಭಾರತ್ ಮಾಲ್ಗೆ ಬಂದಿದ್ದೇವೆ ಈಗ. ಸೊ ಈಗ ಸೆಕೆಂಡ್ ಫ್ಲೋರ್ ಹಂಗೆ ಇರ್ಬೇಕು, ಇರ್ಬೋದಂಗ.
ಹೌದಾ ಅಂತ.
ಸೊ ಈಗ ನಾವು ಹೋಗುವ, ಯಾರಂಗ ಸಿಗ್ತಾರೋ ನೋಡೋಣ ಈಗ. ಓಹೋ. ಭಾರತ್ ಮಾಲ್ ಪಾರ್ಕಿಂಗ್ ಬರುವಾಗೇನೆ ಒಂದು ನಮ್ದು ಸ್ಕ್ರಾಚ್ ರಿಮೂವ್ ಮಾಡಿ ಜನ ಬಂದಿದ್ದಾರೆ. ಡೆಮೋ ಡೆಮೋ ಡೆಮೋ. ಹಾ, ಸೊ ಈಗ ನಮ್ದು ಗಾಡಿದು ಸ್ಕ್ರಾಚ್ ನೋಡ್ಬೋದು.
Spray.
Okay.
And easily remove. ಓ ನೋಡಿ.
ಅರೆ ಅರೆ, ಬಾಪ್ ರೇ ಬಾಪ್.
ಕ್ಲೀನ್ ಆಗ್ತಾ ಉಂಟು ಮಾರ್ರೆ.
ಬಂದಿದ್ದಕ್ಕೆ ಒಂದು ನಮ್ದು ಗಾಡಿದು ಸ್ಕ್ರಾಚ್ ಹೋಯ್ತು.
ಸ್ಕ್ರಾಚ್ ಹೋಯ್ತು.
अभी अपन हाथ में करेंगे तो कुछ नहीं जाएगा.
ಮಾಡ್ಬೇಕಾ?
करके देख, करके देख.
ಪ್ರಯತ್ನ ಮಾಡುವ ವೇಗನ್.
ಸೊ ನಮ್ದೀಗ ಸಿರಾಜ್ ಭಾಯ್ ಈಗ ಪ್ರಯತ್ನ ಮಾಡ್ತಿದ್ದಾರೆ.
अभी टच करके देखो, इधर देखो कितना रफ हो रहा है।
तो अपन मिरर पे दान
मिरर पे, ऑल मिरर, फ्रंट ग्लास पे तो।
ಗಾಯ್ಸ್ ನೋಡಿ, ಈಗ ನಾನಂತೂ ಒಂದು ತಕೋತಿದ್ದೇನೆ, ಯಾಕಂದ್ರೆ ನನಗೆ ತುಂಬಾ ಜರೂರತ್ ಇದೆ.
Yes.
Yes, what you say?
Yes.
और ये देखो,
ನಿಮಗೆ ಬೇಕಿದ್ರೆ ಇವರದ್ದು, ಇವರು ಹಿಂಗೆ ಭಾರತ್ ಮೋಹನ್ ನಿಂತ್ಕೊಂಡಿರ್ತಾರೆ. ಎನಿ ಟೈಮ್ ಬನ್ನಿ, ಇವ್ರ ಹತ್ರ ಏನು ಬೇಕಾದ್ರೆ ತಕೊಂಡೋಗಿ. ಏನು ಬೇಕಾದ್ರೆ ಸ್ಕ್ರ್ಯಾಚ್ ರಿಮೂವರ್.
ये शाइनिंग के लिए।
ಒಂದು ಸಾವಿರ ಆಗ್ತಿತ್ತೆ ಬೇರೆ ಕಡೆ ಹೋಗ್ತಿದ್ರೆ. ಆ ನಿಮಗೆ ಅದರ ಒಟ್ಟಿಗೆ ಒಂದು ಪ್ಯಾಕೇಜ್ ಸಿಕ್ಕಿತು. ವರ್ಕೌಟ್ ವರ್ಕೌಟ್ ಅಂದ್ರೆ ಎಂತ? Worth.
Worth.
Full worth.
Vivek Bhai, ಹೇಗೆ?
Premium.
ಸಖತ್.
ಸಖತ್ magical moments.
Magical.
Magic moments.
Magic.
ये कितना है?
Second floor.
Second floor, okay. ಪ್ರತ್ಯರ್ಥ ಗೈಸ್, ನೋಡ್ಬೋದು, ಪ್ರತ್ಯರ್ಥ ಇಪ್ಪತ್ತೆಂಟು. ನಾವು ಇಪ್ಪ ಟ್ವೆಂಟಿ ಸೆವೆನಿಗೆ ಬಂದಿದ್ದೇವೆ. One day first premiere show. ನಾವು ಎಕ್ಸಿಟ್ ಇಂದ ಹೋಗಿ ಆ, ಇದು ಡೋರ್ ಹುಡುಕ್ತಾ ಇದ್ದೇವೆ. ಪೆಟ್ಟಿಸ್ಟ್. ನಮಸ್ಕಾರ.
Thank you.
Start ಅಣ್ಣ.
ಸೂಪರ್.
ಎಡೆ ತಂಡೆ ಈಗ ಮೂರು ಜನನೇ ಬರ್ತೀನಿ. ಬರೀ ಬರೋಡ್ ಬಂದಿತ್ತೆ, ಆ ಚೂರು ಒಂದಾಡ್ ಪಂಡ ಏರು ಅವು ಅಂಗಡಿ ಜನ ಬಿಡ.
ಸ್ವಾಕ್ ಕರೋ, ಸ್ವಾಕ್ ಕರೋ, ಸ್ವಾಕ್ ಕರೋ, ಸ್ವಾಕ್ ಕರೋ.
ವಿಸಿಟ್ ಕರೋ ಅಂಚನೆ ಪಿಕ್ಚರ್ ಆವ್. ಓಕೆ ಓಕೆ ಬೈ. ಇದು ನೋಡಿ, ಆ, ನಮ್ಮದು ವಿವೇಕ್ ಪೈ. ಆ, ನಮ್ಮ ಹೆಸರಲ್ಲಿ ಅವನು ಕೇಕ್ ತಿನ್ನೋದು, ಕೇಕ್ ತಿನ್ಪಾರಾಗಿ. ಈಗ ಆ್ಯಕ್ಚುಲಿ ಇದು ಪ್ರತ್ಯರ್ಥದ ಟಿಕೆಟ್, ಪ್ರೀಮಿಯರ್ ಟಿಕೆಟ್ ನೋಡಿ, ಪ್ರೀಮಿಯರ್ ಟಿಕೆಟ್. ಇದು ಟಿಕೆಟ್ ವಿವೇಕ್ ಪೈ ಅವರಿಗೆ ನಮ್ಮ ಕಡೆಯಿಂದ. ಆ? ಹೇಗೆ ವಿವೇಕ್ ಪೈ, ಹೇಗೆ ಆಗ್ತಾ ಇದೆ?
ಸೂಪರ್. ಜಿಂಗ ಚಿಕ್ಕ ಜಿಂಗ ಚಿಕ್ಕ ಜಿಂಗ ಚಿಕ್ಕ ಜಿಂಗ ಚಿಕ್ಕ.
ಬರ್ರೆ. ಇವಾಗ ಎಂಚ ಬರ್ರೆ?
ನಾಟಕ ನಾಟಕ.
ಓಕೆ ಬೈ, ಒಂದು ಏತಿ ಫಸ್ಟ್ ಬರ್ತೀನಿ. ಹಾಂ.
ಇನ್ವೇಷನ್ ಶಾಪ್.
ಬಂದೆ ಬೈ. ಈಗ ನೈತೆ ನಾನು ಇರಕ್ಕೆ ಪನ್ಪೆ ಒನ್. ನಮಸ್ತೆ. ನಮಸ್ತೆ. ಅಯ್ಯೋ, ತುಳು ಪಾತೆರ್ ಬರತ್ತ ಇರು.
ತುಳು.
ಯಾರು ವಿಡಿಯೋ ತೂತಿನ ಹಾಕೊಂಡು ಗೊತ್ತುಂಡ?
ಏರಿನ ಪುರಾರೆಂಚಿನ?
ಎಂಕ ನಾ ಜಾವೇದ್ ಬಂದ್.
ಜಾವೇದ್.
ಎಸ್ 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 ಬೊಕ ಎಂಚ ಸೌಖ್ಯತೆ? ಸ್ಯಾಮ್ ಗೊತ್ತುಂಡು. ಯಾನ್ ದುಂಬುಪುರ ಮಸ್ತ್ ಇರ ವಿಡಿಯೋ ತೂತೆ.
ಅಂದೆ.
ಅಂದ ಅಂದ ಅಂದ.
ಯೂಟ್ಯೂಬ್ ಮಸ್ತ್ ವಿಡಿಯೋ ಮತ್ತೊಂದು.
ಇತ್ತೆ ಯಾನ್
ಗೈಸ್, ಅವರದ್ದು ಯೂಟ್ಯೂಬ್ ಇದು ತುಂಬ ವೀಡಿಯೋಸ್ ಎಲ್ಲ ಬರ್ತಾ ಇದೆ ನೋಡಿ. ಆ್ಯಕ್ಚುಲಿ ನಮ್ಮದು ಸಹ ಸ್ವ್ಯಾಗ್ ಪರ್ದೇಸಿ ಅಂತ ಯೂಟ್ಯೂಬ್ ಚಾನಲ್ ಇದೆ, ಹಾಗೆ ಥಂಬ್ ಪ್ರಿಂಟ್ ಸ್ವ್ಯಾಗ್ ಅಂತ ನಮ್ಮದು ಇನ್ಸ್ಟಾಗ್ರಾಮ್ ಇದೆ.
ನೋಡಿ ನೋಡಿ. Thank you. Okay.
Tulu Kannada ಎವ್ರಿಥಿಂಗ್.
Tulu Kannada ಸ್ವಲ್ಪ ಪಾಪುಂಡು. ಇತ್ತೆ ಯಾನ್ ಪ್ರತ್ಯರ್ಥ
ಪ್ರತ್ಯರ್ಥ
ಕನ್ನಡ ಪಿಕ್ಚರ್ ತೂಪೆ ಅಂಚ ಕನ್ನಡ ಪೂರ ಪಾರ್ಪುಂಡು.
ಓಕೆ ಬರ್ತದೆ, ಚೂರು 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 ಈಗ ಫುಲ್ ಬರ್ತದೆ.
ಅಂದ್ ಅಂದ್.
ನಮಗೆ ಸ್ವಲ್ಪ ಹಸಿವಾಗ್ತಿತ್ತು. ಅದೇ ಗ್ಯಾಪಲ್ಲಿ ಅರ್ಧ ಒಂದು ಐದು ನಿಮಿಷ ಗ್ಯಾಪಲ್ಲಿ ಹೊರಗೆ ಬಂದು ಸಮೋಸ ಖಾನೆ. ಆ್ಯಕ್ಚುಲಿ ನಮ್ಮ ಹತ್ರ ಈಗ ಟೈಮ್ ಕಮ್ಮಿ ಇತ್ತು, ಅರ್ಜೆಂಟಿಗೆ ಹಸಿವಾಗ್ತಿತ್ತು.
ಹೌದು,
ಸೊ ನಾವು ಇದು ಚೀರ್ಸ್ ಮಾಡಿಕೊಂಡು ಮೂವತ್ತೈದು ರೂಪಾಯಿದು ಸಮೋಸ ತಿಂತಿದ್ದೇವೆ. ಒಳ್ಳೆ ಟೇಸ್ಟ್ ಇದೆ.
ಭಾರಿ ಟೇಸ್ಟ್ ಇದೆ.
ಹ್ಞೂ ಈಗ ಪಟ್ಟ ಹೋಗುವ, ಮತ್ತೆ ಲೇಟ್ ಆಗ್ತದೆ. ಮತ್ತು ವಿವೇಕ್ ಪೈದು ಚೀಟಿ ಏನು ಉಂಟು? ವಿವೇಕ್ ಪೈಗೆ ಕೊಟ್ಟಿದ್ದೆ ನಂಗೆ ಆವಾಗ, I guess ಕೊಟ್ಟಿರ್ಬೋದು.
Screen to
screen two ಹಂಗ ವಿವೇಕ್ ಪೈ ಬರಲಿ. ಕೊಟ್ಟಿದ್ದೆ ನಾನು ನಿನಗೆ ಇದು. ನಾನು ತುಂಬ ಹೆದರಿ ಹೋಗಿದ್ದೆ, ಎರಡು ಎರಡು ಟಿಕೆಟ್ ಇದೆ, ಇನ್ನೊಂದು ಟಿಕೆಟ್ ಎಂದು ಹೋಯ್ತು ಅಂತ ನನಗೆ ನೆನಪೋಯ್ತಾ.
ಹೌದು, ಎರಡು ನೀ ಕೊಟ್ಟದಲ್ಲ.
ಆತ್ಮೀಯವಾಗಿ ಸ್ವಾಗತಿಸ್ತಾ ಇದ್ದೇವೆ. ಇವರ ಉಪಸ್ಥಿತಿಯನ್ನು ನಮ್ಮ ಚಿತ್ರತಂಡ ಗೌರವಿಸ್ತಾ ಇದೆ. ಪ್ರತ್ಯರ್ಥ ಸಿನಿಮಾ ಪ್ರಾರಂಭದಿಂದ ಕೊನೆಯವರೆಗೆ ಒಂದಕ್ಕೊಂದು ಹೊಂದಿಕೊಂಡು ಬೆಳಗು.
ಬಂದು ಸೂಪರ್ ಇದೆ. ಹ್ಞೂ, ನೋಡು, ನನ್ನ ಹೆಸರು ಜಾವೇದ್, ನನ್ನದು ಸೀಟ್ ಸಜ್ಜೆಯಿಂದ ಸ್ಟಾರ್ಟ್ ಆಗಿದೆ ಅಂತ ಲಕ್ಕಿ ಇರ್ಬೇಕು.
ನಂದು ಸಜ್ಜೆ ಇಲ್ಲ
ನಿಂದೆಂತ? ನಿಂದು ವಿವೇಕ್,
ಅಲ್ಲ, ಅದರಲ್ಲಿ ಜಾವೇದ್ ಅಂತ ಯಾರಾದ್ರು
ಜಾವೇದ್ ಜೆ
ಇದೆ.
ವಿವೇಕ್.
ಭಾರಿ ಖುಷಿಯಾಗಿದೆ.
ಭಾರಿ ನನ್ನ ವಿವೇಕ್ ಪೈಗೆ ಭಾರಿ ಖುಷಿಯಾಗಿದೆ.
ನನ್ ನನಗೆ ಮಾತೆ ಹೊರಗೆ ಬರ್ತಿಲ್ಲ. ಚಲೋ ನೋಡುವ ಮೂವಿ. ನಾನು ನನ್ನ ಗರ್ಲ್ ಫ್ರೆಂಡಿಗೆ ಕರ್ಕೊಂಡು ಬರ್ಬೇಕಿತ್ತಲ್ಲ.
ಅಯ್ಯೋ
ಹೌದು ಮಾರ, ವಿವೇಕ್ ಪೈಗೆ ಕರ್ಕೊಂಡು ಬರೋಕಿಲ್ಲ, ನನ್ನ ಗರ್ಲ್ ಫ್ರೆಂಡ್ಗೆ ಅಂತ ಕರ್ಕೊಂಡು ಬರ್ಬೇಕಲ್ಲ.
ನಾನು ಬೇಡವಾ ಈಗ? ನಾನು ಬೇಡವಾ?
ನೀ- ನೀವಲ್ಲ ಅಲ್ಲ, ಎಕ್ಸ್ಟ್ರಾ ಒಂದು ಅಂದ್ರೆ
ನಾ ಇಲ್ಲಿ ಹೋಗ್ತೇನೆ ನಾನು.
ಅಲ್ಲ, ನೀನು ನೀನೆಂತ ಕೊಡ್ತೀಯಾ?
imaginary girl friend, imaginary girl friend ಇದ್ದಾಳಲ್ಲ, ಅವರ ಅವಳನ್ನಾದ್ರೂ ಕರ್ಕೊಂಡು ಬರ್ಬೋದಿತ್ತಲ್ಲ.
ಹಾಂ,
ನಿಂಗೆ ಖುಷಿ ಖುಷಿ ಬೇಕು ನನಗೆ.
ಇಮ್ಯಾಜಿನರಿ ಯಾರು? ವಸೀಮ.
ಏ, ಛೀ. ಯಾ.
ವಿವೇಕ್ ಪೈ ವಿವೇಕ್ ಪೈ ಈಗ ವಸೀಮಿಗೆ ಮಿಸ್ ಮಾಡ್ತಿದ್ದಾನೆ ತುಂಬ.
ಹೇಗಾಗಿದೆ ಹೇಳಿದ್ದು?
ವಿವೇಕ್ ಪೈ ಈಗ
ನಿನ್ನೆ ಅದು ಯಾವುದು?
ಜೈ.
ಅದೇಗೆ ಸರ್ ಅಷ್ಟು ಶೂರ್ ಆಗಿ ಹೇಳ್ತಿದ್ದೀರಿ?
ಮಸ್ತ್ ಎಡ್ಡೆ ಆತು. ಸೂಪರ್. ಉಡುಪಿ ಯಾನ್ ಫುಲ್ ಮಸ್ತ್ ಎಡ್ಡೆ ಆತು. ಹಾನೆಸ್ಟ್ ಆದಪ್ಪ ಅನ್ನೋದು ಮಸ್ತ್ ಎಡ್ಡೆ, ಸೂಪರ್.
ಈರ್ನ ಮಾತ್ರ ಬಿ ಎಂ ಡಬ್ಲ್ಯೂ ಭಯಂಕರ ಫೇಮಸ್ ಆಪುಂಡು.
ಸೂಪರ್ ಉಂಟು. ಒಂದು ಹಾನೆಸ್ಟ್ ಆದಪ್ಪ ಅನ್ನೋದು ಕಾಮಿಡಿ ಉಂಡು, ಇಮೋಷನ್ಸ್ ಉಂಡು, ಬೊಕ್ಕ ಸಸ್ಪೆನ್ಸ್ ಅಂತೂ ಸೂಪರ್. ಎವ್ರಿ ಒನ್ ಒಂದು ಮೂವಿಗೆ ಬರೋಡೆ ವಿತ್ ಫ್ಯಾಮಿಲಿ ದೊಟ್ಟಿಗೂ ಸ್ವ್ಯಾಕ್ಕರು ಸ್ವ್ಯಾಕ್ಕರು ಮೂವಿಗೆ
ವಿಸಿಟ್ ಕರೋ.
ನಮ್ಮ ತುಳುನಾಡಿನ ಮಕ್ಕಳೆಲ್ಲ ಸೇರಿ ಒಂದು ಕನ್ನಡ ಸಿನಿಮಾ, ಅತ್ಯುತ್ತಮವಾದ ಕನ್ನಡ ಸಿನಿಮಾ ಮಾಡಿದ್ದಾರೆ. ರಿಯಲಿ ಫೋಟೋಗ್ರಫಿ, ಮ್ಯೂಸಿಕ್ಕು ಎಲ್ಲದೂ ಚೆನ್ನಾಗಿದೆ, ಸಿನಿಮಾಟೋಗ್ರಫಿ, ಹಾಗೆ ಅವರೆಲ್ಲರ ಆ್ಯಕ್ಟಿಂಗ್, ಈವನ್ ಪೊಲೀಸು, ಹಾಗೆ ಹೀರೋ ಮತ್ತು ಆ ಸ್ಟೂಡೆಂಟ್ಸು, ಹೀರೋಯಿನ್ನು, ನಮ್ಮ ಯೂಟ್ಯೂಬ್ ರಕ್ಷಿತಾ, ಎಂಟೈರ್ ಟೀಮ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ರಿಯಲಿ ಸಕ್ಸಸ್ ಆಗುತ್ತೆ. ಇವರು ಇನ್ನದು ಹೀಗೆ ತುಂಬ ಸಿನಿಮಾಗಳನ್ನು ಮಾಡಲಿ ಅಂತೇಳಿ ನಾವು ಅವರಿಗೆ ಪ್ರೋತ್ಸಾಹಿಸ್ತೇವೆ. Thank you.
ಎಡ್ಡೆ ಕತೆ ಬರ್ಗುನು ಅಂಚ ಎಡ್ಡೆ ಮಿನಿ ಎಡ್ಡೆ ಕತೆದ ಮಾತೆಲ್ಲ ಬರ್ಪುಂಡು, ಮಾತೆಲ್ಲ ಆರ್ತಂದು ಅಂಚ. Yeah, I think it's a good story. Mini subtitles ಪಾಡೊಂದ ಮಲ್ಲ ಆಡಿಯನ್ಸ್ ಬರಂದು ಅಂಚ. ಯಾ, ಬಲೆ ತುಕ ತುಲೆ ಎಡ್ಡೆ ಫಿಲ್ಮ್ ಅಂತ.
ಒಂದೇ ಥರದ ಫಿಲ್ಮ್ ನೋಡಿ ನಮಗೆಲ್ಲ ಬೋರ್ ಆಗಿತ್ತು. ಈಗ ಹೊಸ ಬಂದು ಬಂದಿದೆ. ಟಿಲ್ ಸ್ಟಾರ್ಟಿಂದ ನನಗೆ ಡೌಟ್ ಆಯಿತು, ಇದು ಮರ್ಡರ್ ಆದದ್ದು ಫಸ್ಟ್ ತೋರಿಸಿದ್ರೆ ಇಡೀ ಸಿನಿಮಾ ಹೋಯ್ತಂತ ನನ್ನ ತಲೆಯಲ್ಲಿತ್ತು. ಅದು ಲಾಸ್ಟ್ ಲಾಸ್ಟ್ ಬರುವಾಗ ಎಲ್ಲ ಪಿಕ್ಚರ್ ಚೇಂಜ್ ಆಯಿತು. ಇದರಲ್ಲಿ ನಿಜವಾಗಿ ಇಡೀ ಇಂಪ್ರೆಷನ್ ಮಾಡೋದಂದರೆ ಎಸ್ I S I ಮತ್ತು ಆಯುಷ್ ಆಯುಷ್ ಎರಡೇ ಆ್ಯಕ್ಟಿಂಗ್. ಬಾಕಿಯವರೆಲ್ಲ ಒಳ್ಳೇದು ಮಾಡಿದ್ದಾರೆ. ಆದರೆ ಅವರೇ ಎದುರಿಗೆಲ್ಲ ಸಣ್ಣದಾಗಿ ಕಾಣ್ತಾರೆ.
Wonderful movie. First of all, I want to wish you best of luck. All are done very well. Then young guys are done so superb it is. First uh, starting it was uh, something confusion. Later on it became sensational movie. All the best. Even I, uh, I'll say my friends uh, to go with their family. All the best once again. Congratulations all of you.
ಒಳ್ಳೆ ಸಸ್ಪೆನ್ಸ್ ಸಿನಿಮಾ. ಆ ಎಂಡ್ ತನಕ ಏನು ಹೆಚ್ಚ್- ಗೊತ್ತಾಗೋದೇ ಇಲ್ಲ. ಒ- ಒ- ಒಂದು ನಿಮಿಷನೂ ವೇಸ್ಟ್ ಆಗಲಿಲ್ಲ. ತುಂಬ ಎಂಜಾಯ್ ಮಾಡಿದೆ. All the best.
S I ಇದು ಇದು ಒಳ್ಳೆ.
ಆಯುಷ್ ಎಸ್ ಐ ಮತ್ತು ಆಯುಷ್ ಇಬ್ಬರದ್ದು ಸಹ ಒಳ್ಳೇದಾಗಲಿ. ಹಾಂ, ಬೆಸ್ಟ್ ಆಫ್ ಲಕ್ ನಿಮಗೆ.
ವಿರಾಟ್ ಕೊಹ್ಲಿ ತರ ಸ್ವಲ್ಪ.
ಟೈಪ್ ಸಿನಿಮಾ ತೆಗೀರಿ.
Super super movie. ಎಲ್ಲ ನ್ಯೂ ಕಮರ್ಸಿಗೆ ಬೆಸ್ಟ್ ಆಫ್ ಲಕ್. ನಾನೀಗ ಹಂಡ್ರೆಡ್ ಡೇಸ್ ಅಂತ ಹೇಳುದಿಲ್ಲ, ಆದರೆ ಕಲೆಕ್ಷನ್ ಹಂಡ್ರೆಡ್ ಕ್ರೋರ್ಸ್ ಹಾಕ್ಬೇಕಂತ ನಾನು ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ. ಎಲ್ಲರಿಗೂ ಕಾಂಗ್ರ್ಯಾಚುಲೇಷನ್ ಮೂವಿ.
ತುಂಬ ಒಳ್ಳೆ cinema, screen play, editing, story ಎಲ್ಲ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟ್ರಲ್ಲಿ ನೋಡಿ ಫಿಲ್ಮ್.
ಕನ್ನಡದ ಒಂದು ನಂಬರ್ ಒನ್ ಥ್ರಿಲ್ಲರ್ ಮೂವಿ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಲಾಸ್ಟ್ ತನಕ ಒಂದು ಸಸ್ಪೆನ್ಸ್ ಮೇಂಟೈನ್ ಮಾಡ್ಕೊಂಡು ಬಂದಿದ್ದಾರೆ. ಕ್ಯಾಮರಾ ವರ್ಕ್ ಸಹ ತುಂಬ ಒಳ್ಳೇದಿತ್ತು. ತುಂಬ ಎಂಜಾಯ್ ಮಾಡಿದ್ದಾರೆ.
ಮೂವಿ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ. ದಯವಿಟ್ಟು ಎಲ್ಲರೂ ಬಂದು ಈ ಹೊಸ ಟೀಮ್ನ ಸಪೋರ್ಟ್ ಮಾಡಿ. ಮತ್ತೆ ಎಲ್ಲೋ ಥಿಯೇಟ್ರಿಗೆ ಬಂದು ಎಲ್ಲೋ ದಯವಿಟ್ಟು ಮೂವಿ ನೋಡಿ, ಸಪೋರ್ಟ್ ಮಾಡಿ. Thank you.
Movie ತುಂಬ ಚೆನ್ನಾಗಿದೆ. ಹುಡುಗರು ಮಾಡಿರೋ ಚ ನಮ್ಮ ಫ್ರೆಂಡ್ಸ್ ಮಾಡಿರೋದು ತುಂಬ ಒಳ್ಳೇದು ಬಂದಿದೆ. ಕ್ಲೈಮ್ಯಾಕ್ಸ್ ಅಂತೂ ತುಂಬ ಸೂಪರ್ ಇದೆ.
Very nice, everything was there. ಯಾರಿಗೆ ಏನು ಬೇಕು ಎಲ್ಲವೂ ಇದೆ. ನ್ಯೂ ಕಮ್ಮರ್ಸ್ ಅಂತ ಗೊತ್ತೇ ಆಗೋದಿಲ್ಲ. Super movie.
Ultimate work, story especially, and the acting was very natural. So it's a great tribute to the film industry. All the best.
ತುಂಬ ಚೆನ್ನಾಗಾಗಿದೆ ಮೂವಿ. ಹೊಸಬ್ರು ಅಂತ ಅನ್ಸಲ್ಲ, ಪ್ರೊಫೆಷ್ನಲ್ ಟೀಮೇ ಮಾಡಿದಾಗಿದೆ. ತುಂಬ ಚೆನ್ನಾಗಿದೆ. ಫ್ರೆಂಡ್ಸ್, ಫ್ಯಾಮಿಲಿ ಎಲ್ಲರೂ ಬಂದು ನೋಡುವಂಥ ಪಿಕ್ಚರ್. ಸಸ್ಪೆನ್ಸ್ ಅಂತೂ ತುಂಬ ಚೆನ್ನಾಗಿದೆ, ಮಿಸ್ ಮಾಡಬಾರ್ದು ಎಲ್ಲರೂ.
ರಿಸಲ್ಟ್ ಕೊಡ್ತೀರಿ. ಸೊ ಎಂಗಲ ಊರ್ದ ಪ್ರತಿಭೆ ಉಂಡು ಅಕ್ಷಯ್ ಕಾರ್ಕಳ ಪಂಡದು. ಎಂಗ್ಲಿಗೆ ಮಸ್ತ್ ಹೆಮ್ಮೆ. ಅಂಚೆನೆ ಆಗಲ ಪೂರೇರ್ನ ಕರಿಯರ್ ಎಡ್ಡೆ ರೀತಿಡ್ ಬುಲೆದ್ ಕಾರ್ಲಾಗ್ ಅಂಚೆನೆ ಎಂಗ್ಲ ಊರುಗೊಂಜಿ ಎಡ್ಡೆ ಪುದರ್ ಬರಡ್. Best of.
Super ಎಡ್ಡೆ ಮೂವಿ. ಸದರ ಶೂಟಿಂಗ್ ಆಯ್ತು ನಮ್ಮ ಇಲ್ಲಡೆ ಶೋಕ ಬಾರ್ಲೆಕ್ಕ.
ಮೂವಿ ಬಾರಿ ಶೋಕ್ ಆಗ್ತದೆ. ಹೊಸ ಟೀಮ್ನಲ್ಲಿ ಹೊಸ ಪ್ರಯತ್ನ, ಬಾರಿ ಶೋಕ್ ಆಗ್ತದೆ. ಪ್ರತಿ ಡಿಪಾರ್ಟ್ಮೆಂಟ್ ಬಾರಿ ಎಡ್ಡೆ ಮಾಡ್ತಾರೆ. ಇವನ್ ಆಕ್ಟರ್ಸ್ ಆದಿಪ್ಪೊಡು, ಕ್ಯಾಮರಾ ವರ್ಕ್ ಮಾತಾಡೋದು. ಸೊ ಟೀಮ್ ಆಲ್ the best.
ತುಂಬ ಚೆನ್ನಾಗಿತ್ತು. ಎಲ್ಲ ಆಕ್ಟರ್ಸ್ ಒಳ್ಳೆ ಮಾಡಿದ್ದಾರೆ ಆಕ್ಟಿಂಗ್. ಸಕ್ಸಸ್ ಆಗಲಿ. All the best. Thank you so much.
Support ಕೊಡ್ಬೇಕು ಇಂಥವರಿಗೆಲ್ಲ.
Really a great movie. ತುಂಬ ಚೆನ್ನಾಗಿತ್ತು. Great team effort with lot of suspense and lot of climax. All the best for Arjun and everyone.
Best thriller experience, must watch. All the best for the team.
ಭಾರಿ ಒಳ್ಳೆ movie. The dimensions, there are various dimensions in it. Must watch mean. ಕನ್ನಡದಲ್ಲಿ ಇಂಥದ್ದು ಬರುವಂಥದ್ದು ಭಾರಿ ಕಮ್ಮಿ ಬಂದಿದೆ, ಎಲ್ಲರೂ ನೋಡಬೇಕು. ಒಳ್ಳೆ ಮೂವಿ. Thank you.
Kannada ಚಿತ್ರರಂಗದಲ್ಲಿ ಇಷ್ಟೆಲ್ಲ ಹೊಸ ಹೊಸ ಕಲಾವಿದರು ಸೇರಿಕೊಂಡು ಮಾಡಿರುವಂತದ್ದು ತುಂಬಾ ಅತ್ಯುತ್ತಮ ಮೂವಿ ಅಂತ ಹೇಳ್ಬೋದು. ಅಂದ್ರೆ ಈ ರೀತಿ ಇಷ್ಟು ಚೆನ್ನಾಗಿ ಮಾಡ್ತಾರಂತ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಹೊಸ ಕಲಾವಿದರು ಆದ್ರೆ ತುಂಬಾ ಅಂದ್ರೆ ಮೆಚೂರ್ ಆಗಿ ಆಕ್ಟಿಂಗ್ ಮಾಡಿದ್ದಾರೆ. ಮತ್ತೆ ಸ್ಟೋರಿ ಇಷ್ಟು ಈ ಲೆವೆಲ್ಗೆ ಸಸ್ಪೆನ್ಸ್ ಇದೆ. ಲಾಸ್ಟ್ ತನಕನೂ ತುಂಬಾ ಸಸ್ಪೆನ್ಸ್ ಆಗಿತ್ತು. ಎಲ್ಲರೂ ಮಸ್ಟ್ ವಾಚ್ ಮಾಡ್ಬೇಕು. ಅಂದ್ರೆ ಮಂಗಳೂರವರು ತುಂಬಾ ಸಪೋರ್ಟ್ ಮಾಡಿ ಇವರನ್ನು ಹಿಟ್ ಆಗೋದನ್ನ ನೋಡ್ಕೋಬೇಕು ಅಂತ ಕೇಳ್ಕೊಳ್ತೇನೆ.
ಭಾರಿ ಒಳ್ಳೆ ಮೂವಿ, ಖುಷಿ ಆಯ್ತು ನೋಡಿ. ಹೊಸ ಫೇಸ್, ಸೊ ಆ ಹೊಸ ಫೇಸ್ ನೋಡುವಾಗ ಇನ್ನೂ ಸಹ ನಮಗೆ ಇಂಟ್ರೆಸ್ಟ್ ಬರುತ್ತೆ. ಸೊ ಮತ್ತೆ ಥ್ರಿಲ್ ಮೂವಿ, ಯಾವ ಯಾರು ಸಸ್ಪೆನ್ಸ್ ಅಲ್ಲಿ ಇವರ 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 ಅಂತ ಹೇಳಿ, ಸೊ ಎಂಡ್ ತನಕ ನಮಗೆ ಕ್ಯೂರಿಯಾಸಿಟಿ ಇರುತ್ತೆ, which is very important ಮೂವಿಯಲ್ಲಿ. So end ತನಕ ಯಾರು ಸಸ್ಪೆಕ್ಟ್ ಸಸ್ಪೆಕ್ಟ್ ಅಂತ ಹೇಳಿ. So even the end scene was too good. So at least hundred days minimum run ಆಗಲೇಬೇಕು.
ನನಗೆ ಸ್ಟಾರ್ಟಿಂಗ್ನಿಂದ ಎಂಡ್ ತನಕ ಒಂದು ಚೂರು ಬೋರ್ ಆಗಲಿಲ್ಲ, ಅಷ್ಟು ಖುಷಿಯಾಗಿದ್ದೆ. ಯಾವ ಪಿಕ್ಚರ್ ನೋಡಿದ್ರು ಸ್ವಲ್ಪ ಆದ್ರೂ ಬೋರ್ ಆಗ್ತಿದೆ, ಇದ್ರಲ್ಲಿ ಬೋರ್ ಬೋರ್ ಆಗ್ತದೆ. ಆಗ ಇದು ಫಸ್ಟ್ ಅಲ್ಲ, ಫಸ್ಟಲ್ಲಿ ಭಾರಿ ಖುಷಿ ಆಯಿತು. ನೋಡುವಂತ ಆಗ್ತದೆ ಇನ್ನು ಸಹ, ಆದ್ರೆ ಕೂತ್ಕೊಳ್ಬೇಕಲ್ಲ, ಪ್ರಾಯ ಆಯ್ತಲ್ಲ, ಎಪ್ಪತ್ತು ವರ್ಷ ಆಯ್ತು. ಆಯುಷ್ ಭಾರಿ ಒಳ್ಳೇದು ಮಾಡಿದ್ದಾರೆ, ಎಂಡ್ ಭಾರಿ ಒಳ್ಳೇದಾಗಿದೆ.
Hi, the movie was very nice. Uh, this Ayush acted very well and Shankar also. It was very good movie. Climax was very nice.
ತುಂಬ ಚೆನ್ನಾಗಿತ್ತು. Acting, direction, music, story super. ತುಂಬ ಇಷ್ಟ ಆಯಿತು. ಒಳ್ಳೆ ಸಸ್ಪೆನ್ಸ್, ಥ್ರಿಲ್ಲರ್ ತುಂಬ ಒಳ್ಳೆ ಇತ್ತು. And I wish good luck to team.
ಎಲ್ಲರೂ ಕೂಡ ಈ ಪ್ರತ್ಯರ್ಥ ಫಿಲ್ಮನ್ನು ನೋಡಲೇಬೇಕು. ಯಾಕೆ ಅಂತ ಹೇಳಿದ್ರೆ ಇದರಲ್ಲಿ ಕಂಪ್ಲೀಟ್ ಎಂಟರ್ಟೈನ್ಮೆಂಟ್ ಇದೆ. ಕಾಲೇಜ್ ಲೈಫಿನ ಬಗ್ಗೆ ಇದೆ, ಥ್ರಿಲ್ಲಿಂಗ್ ಬಗ್ಗೆ ಇದೆ, ಪೊಲೀಸ್ ಸ್ಟೋರಿ ಬಗ್ಗೆ ಇದೆ, ಕ್ರೈಮ್ ಇದೆ. It's a complete movie. ನನ್ನ ಲೆಕ್ಕದಲ್ಲಿ ಕನ್ನಡ ಸಿನಿಮಾ ಇಂಡಸ್ಟ್ರಿಯಲ್ಲಿ ಇದೊಂದು ಹೆಸರು ಖಂಡಿತ ಮಾಡುತ್ತೆ. I think it will go for pan India film also.
Super ಆಗಿದೆ. ಡೈರೆಕ್ಷನ್ ಎಲ್ಲ ಸೂಪರ್ ಆಗಿದೆ. ಆ್ಯಕ್ಟಿಂಗ್ ಆಗಲಿ, ಸ್ಕ್ರೀನ್ ಪ್ಲೇ ಆಗಲಿ, ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಲಿ ಎಲ್ಲ ಒಳ್ಳೆ ಮಾಡಿದ್ದಾರೆ. ಆ್ಯಕ್ಟಿಂಗ್ ಎಲ್ಲ ಪ್ರತಿಯೊಬ್ಬರದ್ದು ಹಂಡ್ರೆಡ್ ಪರ್ಸೆಂಟ್ ಕೊಟ್ಟಿದ್ದಾರೆ. ಹೊಸೊಬ್ಬರು ಮಾಡಿರೋ ಪ್ರಯತ್ನ, ಎಲ್ಲರೂ ಸಪೋರ್ಟ್ ಮಾಡಬೇಕು.
ಗೈಸ್, ಮೂವಿ ಮಾತ್ರ ಮಸ್ತ್ ಎಡ್ಡೆ ಉಂಡು. ಒಂದು ಮೂವಿ ತೂದು ಇರ್ ಒಂದ್ ಸತಿ, ಎರಡು ಸತಿ, ಪತ್ತು ಸತಿ ಬರ್ತದೆ ಅಂಚ ಮೂವಿ ಮಾತ್ರ. ಪಂಡ ಐಟ್ ಇರೆಗೆ ಇಮೋಷನ್ಸ್ ಬಕ್ಕ ಕಾಮಿಡಿ, ಸಸ್ಪೆನ್ಸ್ ಅವು ಬತ್ತು ತೂತಿನ ಪಕ್ಕನೇ ಗೊತ್ತಾಗ್ತದೆ. ಬಂದು ನೋಡಬೇಕು, ಅದ್ರ ನಂತರನೇ ಗೊತ್ತಾಗೋದು. ಸೊ ಮಸ್ತ್ ಮಸ್ತ್ ಸೂಪರ್ ಆಗಿದೆ. Super acting, super acting, super ಆಗಿದೆ. Okay, bye bye, take care. Okay, super ಜಬರ್ದಸ್ತ್ ಇದು ಮೂವಿಯಲ್ಲಿ ನಿಮಗೆ ಕಾಮಿಡಿ ನೋಡ್ಬೋದು, ಮತ್ತೆ ಇಮೋಷನ್ಸ್, ಥ್ರಿಲ್, ಎವ್ರಿಥಿಂಗ್. ನಾನಂತೂ ಇದು ಮೂವಿ ನೋಡಿ ಸೂಪರ್. ಯಾಕಂದರೆ ಈಗ ನಾನೀಗ ಫ್ಯಾಮಿಲಿ ಒಟ್ಟಿಗೆ ಸಹ ಬರಬೇಕು. ಈಗ ನಾವು ಮೂರು ಜನ ಬಂದಿದ್ದು, ಈಗ ನಮ್ಮ ಫ್ಯಾಮಿಲಿ ಒಟ್ಟಿಗೆ ಬರ್ತೇವೆ. ಅಷ್ಟು ಸಹ ಸೂಪರ್ ಮೂವಿ. ನೀವು ಸಹ ನಿಮ್ಮ ಫ್ಯಾಮಿಲಿ ಒಟ್ಟಿಗೆ ಬನ್ನಿ, ಯಾಕಂದರೆ ಇಂಥ ಮೂವಿ ನಮ್ಮ ಊರಿನವರು ಮಾಡಿದಂಥ ಮೂವಿ ಇದು. ನಿಮ್ಮ ಸಪೋರ್ಟ್ ಬೇಕೇ. ನಿಮ್ಮ ಸಪೋರ್ಟ್ ಮಾ ಇರದಿದ್ದರೆ ಎಂತ ಸಹ ಇರೋದ್ರಿಂದ, ಸೊ ಸಪೋರ್ಟ್ ಕೊಟ್ಟು ಈ ಮೂವಿಗೆ ಸಪೋರ್ಟ್ ಮಾಡಿ. ತುಂಬ ಚೆನ್ನಾಗಿದೆ. Thank you so much. ಮಾತಾಡ್ತೀಯಾ ನೀನು?
Very good movie.
Yes, movie super ಇದೆ. ಆ ಸೊ ವಿಸಿಟ್ ವಿಸಿಟ್ ಮಾಡಿ, ಸಾರಿ ವಿಸಿಟ್ ಅಲ್ಲ, ನನಗೆ ವಿಸಿಟ್.
ಬನ್ನಿ.
ಬಂದು ನೋಡಿ, ಎಂಜಾಯ್ ಮಾಡಿ.
ಎಂಜಾಯ್. ನಮ್ಮ ಯೂಟ್ಯೂಬ್ ಚಾನಲ್ SWAG PARDESI subscribe ಮಾಡಿ.